ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ಈಗ ಮುಖ್ಯಾಂಶಗಳು.
ಶ್ರೀ ಗ್ರಾಮ ದೇವತೆ ದುರ್ಗಾದೇವಿ ರಥೋತ್ಸವಕ್ಕೆ ಸ್ವಾಗತ. ಗ್ರಾಮ ದೇವತೆ ಶ್ರೀ ದುರ್ಗಾದೇವಿಯ ಜಾತ್ರಾ ಮಹೋತ್ಸವಕ್ಕೆ ಸ್ವಾಗತ ಕೋರಿದರು. ಜೋಗದ ನಾರಾಯಣಪ್ಪ ನಾಯಕ್ ಅಧ್ಯಕ್ಷರು ಮಾತನಾಡಿ, ಇಂದು ನಡೆಯುವ ಗ್ರಾಮ ದೇವತೆ ಶ್ರೀ ದುರ್ಗಾ ಪರಮೇಶ್ವರಿಯ ರಥೋತ್ಸವ ಸಂಜೆ 5 ಗಂಟೆಗೆ ಅಮ್ಮನ ದೇವಸ್ಥಾನದಿಂದ ಕಲ್ಮಠದವರೆಗೆ ತಲುಪಿ ಮರಳಿ ಶ್ರೀ ದುರ್ಗಾದೇವಿ ದೇವಸ್ಥಾನದ ಸನ್ನಿಧಿಗೆ ತಲುಪುತ್ತದೆ. ಕಾರಣ ಸರ್ವಧರ್ಮದ ಸಮಾಜ ಬಾಂಧವರಿಗೆ, ಭಕ್ತರಿಗೆ ಸ್ವಾಗತ ಕೋರಿದರು. ಬಳಿಕ ಹನುಮಂತಪ್ಪ ನಾಯಕ್ ಅವರು ಗಂಗಾವತಿ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಭಕ್ತಾದಿಗಳು ಶ್ರೀ ಪರಮೇಶ್ವರಿಯ ರಥೋತ್ಸವಕ್ಕೆ ಆಗಮಿಸಿ ಅಮ್ಮನ ಆಶೀರ್ವಾದ ಪಡೆದು ಜಾತ್ರಾ ಮಹೋತ್ಸವವನ್ನು ಯಶಸ್ವಿಗೊಳಿಸಬೇಕೆಂದು ಕೋರಿದರು. ನಂತರ ವೀರಭದ್ರಪ್ಪ ನಾಯಕ್ ಅವರು ಮಾತನಾಡಿ, ಆತ್ಮೀಯ ವಾಲ್ಮೀಕಿ ಸಮಾಜ ಬಾಂಧವರಿಗೆ ಈ ಮೂಲಕ ತಿಳಿಸುವುದೆಂದರೆ, ದಿನಾಂಕ 3/1/2026ರಂದು ನಡೆಯುವ ಗಂಗಾವತಿಯ ಗ್ರಾಮ ದೇವತೆಯ ಶ್ರೀ ದುರ್ಗಾದೇವಿ ಜಾತ್ರೆಯ ರಥೋತ್ಸವಕ್ಕೆ ಈ ವರ್ಷ ಮೊದಲ ಬಾರಿಗೆ ವಾಲ್ಮೀಕಿ ಸಮಾಜದ ವತಿಯಿಂದ ಹೂವಿನ ಹಾರವನ್ನು ಸಂಜೆ 3:30ಕ್ಕೆ ಗಂಗಾವತಿಯ 2ನೇ ವಾರ್ಡ್ ವಾಲ್ಮೀಕಿ ವೃತ್ತದ ಬಳಿ ಇರುವ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಅಮ್ಮನ ರಥಕ್ಕೆ ಮೆರವಣಿಗೆ ಮೂಲಕ ಹೂವಿನ ಹಾರವನ್ನು ತೆಗೆದುಕೊಂಡು ಹೋಗಲಾಗುವುದು. ಆದ ಕಾರಣ ಈ ಕಾರ್ಯಕ್ರಮದಲ್ಲಿ ಸಮಾಜದ ಎಲ್ಲಾ ಗುರು ಹಿರಿಯರು, ಯುವಕರು, ಮಹಿಳೆಯರು ತಪ್ಪದೇ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಎಂದು ವಿ ವೀರಭದ್ರಪ್ಪ ನಾಯಕ್ ಅಧ್ಯಕ್ಷರು, ಅಖಿಲ ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಭಾ ಗಂಗಾವತಿಯವರು ನಮ್ಮ ಚಾನೆಲ್ ಮುಖಾಂತರ ತಿಳಿಸಿದರು. ಬಳಿಕ ಗಂಗಾವತಿಯ ಮಹಾವೀರ ಕಲೆಕ್ಷನ್ ಮಾಲೀಕರಾದ ಅವರ ವತಿಯಿಂದ ಶ್ರೀ ಗ್ರಾಮದೇವತೆ ಕಾಯಕಯೋಗಿ ಶ್ರೀ ಚನ್ನಬಸವ ಸ್ವಾಮಿಗಳವರ ಶ್ರೀ ದುರ್ಗಾ ಪರಮೇಶ್ವರಿಗಳವರ ಭಾವಚಿತ್ರದಿಂದ ಮೂಡಿಸಿದ 226ನೇ ಕ್ಯಾಲೆಂಡರ್ನ್ನು ಶ್ರೀ ಗ್ರಾಮದೇವತೆ ಶ್ರೀ ದುರ್ಗಾ ಪರಮೇಶ್ವರಿಯ ಸನ್ನಿಧಾನದಲ್ಲಿ ಬಿಡುಗಡೆಗೊಳಿಸಿದರು. ಈ ಸಂದರ್ಭದಲ್ಲಿ ಜೋಗದ ನಾರಾಯಣಪ್ಪ ನಾಯಕ್, ದುರ್ಗಮ್ಮ ಗುಡಿ ಅಧ್ಯಕ್ಷರು ಹನುಮಂತಪ್ಪ ನಾಯಕ್, ವೀರಭದ್ರಪ್ಪ ನಾಯಕ್, ಮಲ್ಲಿಕಾರ್ಜುನ್ ಬಿಚ್ಚಾಲಿ ಹಾಗೂ ಮುಖಂಡರು, ಸಮಿತಿಯ ಮಹಾವೀರ ಕಲೆಕ್ಷನ್ ಮಾಲೀಕರು.
ಗಂಗಾವತಿಯ ಗ್ರಾಮ ದೇವತೆ ಆಗಿರುವಂಥ ದುರ್ಗಮ್ಮ ದೇವಿಯ ಜಾತ್ರೆಯನ್ನು ಅದ್ಧೂರಿಯಾಗಿ ಈಗಾಗಲೇ ಮಡಿತೇರು ಪ್ರಾರಂಭವಾಗಿದ್ದು, ನಂತರದಲ್ಲಿ 5 ಗಂಟೆಗೆ ಸರಿಯಾಗಿ 5 ಗಂಟೆ ಸುಮಾರಿಗೆ ರಥ ಪ್ರಾರಂಭವಾಗಿ ಕಲ್ಮಠದವರೆಗಿನ ತೇರು ಮತ್ತೆ ಒಳ್ಳೆ ದೇವಸ್ಥಾನಕ್ಕೆ ಬಂದು ಮುಟ್ತತೆ. ಅದಕ್ಕಾಗಿ ಸಕಲ ಭಕ್ತಾದಿಗಳು ಕಲ್ಮಠದವರೆಗೂ ಸಹಿತ ಅಮ್ಮನಿಂದ ಬಂದು ಮತ್ತೆ ಒಳ್ಳೆ ಅಮ್ಮನ ಕರ್ಕೊಂಬಂದು ಆಶೀರ್ವಾದ ಪಡಿಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ವರ್ಷದಂತೆಯೂ ಈ ವರ್ಷವೂ ಸಹಿತ ತಾಯಿ ಅಂಬಮ್ಮ ಹುಣ್ಣಿಮೆಯ ನಿಮಿತ್ತವಾಗಿ ನಮ್ಮ ಗಂಗಾವತಿ ಗ್ರಾಮ ದೇವತೆ ಆಗಿರ್ತಕ್ಕಂಥ ಶ್ರೀ ದುರ್ಗಾ ಪರಮೇಶ್ವರಿಯ ರಥ ಉತ್ಸವ ಕಾರ್ಯಕ್ರಮ ಈಗಾಗಲೇ ನಡೆದುಕೊಂಡು ಬರ್ತಾ ಇದೆ. ಇದರ ಅಂಗವಾಗಿ ಇವತ್ತು ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಒಂದಾಗಿರ್ತಕ್ಕಂಥ ರಥಂಗಿ ಹೋಮ ಮತ್ತು ಮಡಿತೇರು ಕಾರ್ಯಕ್ರಮವನ್ನ ಈಗಾಗಲೇ ಪೂರೈಸಲಾಗಿದೆ. ಹಾಗೆ ಸಂಜೆ ಕರೆಕ್ಟಾಗಿ 4:45ಕ್ಕೆ ತೇರು ಪ್ರಾರಂಭ ಆಗುತ್ತೆ. ಅಷ್ಟರೊಳಗಾಗಿ ಸಕಲ ಭಕ್ತಾದಿಗಳು ಯಾರ್ಯಾರು ತಮ್ಮ ಸೇವೆಯನ್ನು ಸಲ್ಲಿಸ್ತಕ್ಕಂಥ, ಮಾಲಾರ್ಪಣೆ ಮಾಡ್ತಕ್ಕಂಥ ಭಕ್ತಾದಿಗಳು 4 ಗಂಟೆಗೆ ಏನಪ್ಪ ಅಂದ್ರೆ ರಥೋತ್ಸವಕ್ಕೆ ಮಾಲಾರ್ಪಣೆ ಮಾಡ್ತಕ್ಕಂಥ ಕಾರ್ಯವನ್ನ ಮಾಡಬೇಕು ಅಂತಂದು ಭಕ್ತಾದಿಗಳಲ್ಲಿ ವಿನಂತಿ ಮಾಡಿಕೊಳ್ತೀವಿ. ತೇರು ಪ್ರಾರಂಭವಾಗಿ ದೇವಸ್ಥಾನದಿಂದ ಗಂಗಾವತಿಯ ಗಾಳಮ್ಮ ದೇವಸ್ಥಾನದವರೆಗೂ, ಕಲ್ಮಠದ ಹತ್ರ ಇರ್ತಕ್ಕಂಥ ಗ್ರಾಮದ ಗಾಳಮ್ಮ ದೇವಸ್ಥಾನದವರೆಗೂ ಸಹಿತ ರಥೋತ್ಸವ ಕಾರ್ಯಕ್ರಮ ನಡೀತದೆ. ಆ ಕಾರ್ಯಕ್ರಮದಲ್ಲಿ ಸರ್ವರೂ ಪಾಲ್ಗೊಂಡು ತಾಯಿಯ ಕೃಪೆಗೆ ಪಾತ್ರರಾಗಬೇಕಾಗಿ ಆ ತಾಯಿ ತಮ್ಮೆಲ್ಲರಿಗೂ ಒಳ್ಳೆಯದನ್ನು ಉಂಟು ಮಾಡಲಿ ಅಂತಂದು ಪ್ರಾರ್ಥನೆ ಮಾಡುತ್ತೇವೆ.
ದುರ್ಗಾ ಪರಮೇಶ್ವರಿ ಅವರ ಬನದ ಹುಣ್ಣಿಮೆಯ ನಿಮಿತ್ತ ಜಾತ್ರೆಯನ್ನು ಪ್ರತಿ ವರ್ಷದಂತೆ ಬನದ ಹುಣ್ಣಿಮೆ ಎಂದು ಮಾಡುತ್ತಾರೆ. ಸಾರ್ವಜನಿಕರು ಈ ಜಾತ್ರಾ ಮಹೋತ್ಸವಕ್ಕೆ ಬಂದು ಜಾತ್ರೆಯ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಅಮ್ಮನ ಕೃಪೆಗೆ ಪಾತ್ರರಾಗಬೇಕೆಂದು ಸಾರ್ವಜನಿಕರಲ್ಲಿ ಮನವಿ ಮಾಡಿಕೊಳ್ಳುತ್ತಾರೆ.
ಗಂಗಾವತಿ ಗ್ರಾಮ ದೇವತೆ ಆದಿಶಕ್ತಿ ಶ್ರೀ ದುರ್ಗಾ ಪರಮೇಶ್ವರಿ ಜಾತ್ರಾ ಮಹೋತ್ಸವ ಈ 3ನೇ ತಾರೀಕಿನ ದಿನದಂದು ಅತ್ಯಂತ ವೈಭವಯುತವಾಗಿ ಏನಪ್ಪ ಕಾರ್ಯಕ್ರಮ ನಡೀತಾ ಇದೆ. ಈಗಾಗಲೇ ಬೆಳಗ್ಗೆಯಿಂದ ಅನೇಕ ಏನಪ್ಪ ಹೋಮ ಹವನದೊಂದಿಗೆ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳು ಏನಪ್ಪ ಅಂದ್ರೆ ಜರುಗಿದಾವೆ. ಅದೇ ರೀತಿ ಏನಪ್ಪ ಅಂದ್ರೆ ಕುಂಕುಮಾರ್ಚನೆ, ಲಲಿತಾ ಸಹಸ್ರನಾಮ ಇನ್ನಿತರ ಅನೇಕ ಕಾರ್ಯಕ್ರಮಗಳು ಕೂಡ ಏನಪ್ಪ ಅಂದ್ರೆ ಜರುಗ್ತಾ ಇದ್ದಾವೆ. ಈ ಎಲ್ಲ ಕಾರ್ಯಕ್ರಮದಲ್ಲಿ ಸರ್ವಧರ್ಮದ ಎಲ್ಲ ಸದ್ಭಕ್ತರು ಏನಪ್ಪ ಅಂದ್ರೆ ಭಾಗವಹಿಸಿ ಏನ್ ಸಾಯಂಕಾಲ 4:30ರಿಂದ 4:30 ಅಥವಾ 5 ಗಂಟೆ ಒಳಗಡೆ ನಡೀತಾ ಇರ್ತಕ್ಕಂಥ ರಥೋತ್ಸವ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿ ತಾಯಿ ಆಶೀರ್ವಾದಕ್ಕೆ ಪಾತ್ರ ಆಗ್ಬೇಕಂತೇಳಿ ಎಲ್ಲರಲ್ಲೂ ಕೇಳ್ಕೊಳ್ತಾರೆ. ಅದೇ ರೀತಿಯಾಗಿ ನನ್ನ ವಾಲ್ಮೀಕಿ ಸಮುದಾಯದ ವತಿಯಿಂದ ಈ ವರ್ಷ ತಾಯಿ ದುರ್ಗಾ ಪರಮೇಶ್ವರಿಗೆ ಸಮುದಾಯದ ವತಿಯಿಂದ ಮಾಲಾರ್ಪಣೆ ಕಾರ್ಯಕ್ರಮ ಇದೆ. ವಾಲ್ಮೀಕಿ ವಾರ್ಡಿನ ಏನಪ್ಪ ಆಂಜನೇಯ ದೇವಸ್ಥಾನದಿಂದ ಮೆರವಣಿಗೆ ಮೂಲಕ ಸಮುದಾಯದ ಎಲ್ಲ ಹಿರಿಯರು, ಯುವಕ ಮಿತ್ರರು ಮತ್ತು ತಾಯಂದಿರೊಂದಿಗೆ ಏನಪ್ಪ ಅಂದ್ರೆ ವೈಭವವಾಗಿ ಮೆರವಣಿಗೆ ಮೂಲಕ ಬಂದು ಅಮ್ಮನ ತೇರಿಗೆ ಮಾಲಾರ್ಪಣೆ ಮಾಡ್ತಕ್ಕಂಥ ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮದಲ್ಲಿ ಎಲ್ಲ ಸಮಾಜದ ಬಂಧುಗಳು, ಸರ್ವಧರ್ಮದ ಬಂಧುಗಳು ಭಾಗವಹಿಸಬೇಕಂತಂದೇಳಿ ಕೇಳ್ಕೊತಾ ಇದ್ದೀನಿ.
ಗ್ರಾಮ ದೇವತೆ ದುರ್ಗಾದೇವಿ ಹಾಗೂ ಆರಾಧ್ಯ ದೇವ ಚನ್ನಬಸವ ತಾತನ ಪಾದಗಳಲ್ಲಿ ನಮಸ್ಕರಿಸುತ್ತಾ, ಪ್ರತಿ ವರ್ಷದಂತೆ ಈ ವರ್ಷವೂ 3 ವರ್ಷದ ಜಾತ್ರೆಯ ನಂತರ ಇವತ್ತಿನ ದಿನ 3ನೇ ತಾರೀಕು ಹುಣ್ಣಿಮೆ ದಿನ ಮಹಾರಥೋತ್ಸವ ಇರ್ತದೆ ದುರ್ಗಮ್ಮಂದು. 2 ದಿನದ ಮುಂಚೆ ಚನ್ನಬಸವ ತಾತ ಮತ್ತು ಮಲ್ಲಿಕಾರ್ಜುನ ಅವರ ಜಾತ್ರಾ ಮಹೋತ್ಸವ ನಡೆಯಿತು. ಅದೇ ರೀತಿ ಇವತ್ತು ಸಂಜೆ 5 ಗಂಟೆಗೆ ಸರಿಯಾಗಿ ಗಂಗಾವತಿ ಗ್ರಾಮ ದೇವತೆ ದುರ್ಗಾದೇವಿಯ ಜಾತ್ರಾ ಮಹೋತ್ಸವ ಇರ್ತದೆ. ಆದ ಕಾರಣ ಸದ್ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಅದೇ ರೀತಿ ಗಂಗಾವತಿ ಮಹಾವೀರ್ ಕಲೆಕ್ಷನ್ ಇದರ ಮಾಲೀಕರಾದ ಮಹಾವೀರ್ಜಿಯವರು ಇವತ್ತು ಗ್ರಾಮ ದೇವತೆ ಮತ್ತು ಚನ್ನಬಸವ ತಾತ ಮತ್ತು ಆದಿಶಕ್ತಿ ದುರ್ಗಾದೇವಿಯ ಒಂದು ಭಾವಚಿತ್ರ ಇರುವ ಕ್ಯಾಲೆಂಡರ್ ಅನ್ನು ಬಿಡುಗಡೆ ಮಾಡಿದ್ವಿ ನಾವು.
ದುರ್ಗಾದೇವಿ.
ನಮ್ಮ ಅಧ್ಯಕ್ಷರು ಮತ್ತು ಎಲ್ಲ ಸರ್ವ ನಮ್ಮ ಸದಸ್ಯರು ಈ ದಿನ ಈ ಒಂದು ಕ್ಯಾಲೆಂಡರ್ ಬಿಡುಗಡೆ ಮಾಡಿದ್ವಿ. ಅವ್ರಿಗೆ ಇನ್ನೂ ಹೆಚ್ಚಿನ ಶಕ್ತಿ ಕೊಟ್ಟು ಅಮ್ಮ ಕಾಪಾಡ್ಲಿ ಅಂತೇಳಿ ವಿನಂತಿಸ್ಕೊಳ್ಳುತ್ತೇನೆ.
ಗಂಗಾವತಿ ಜನತೆಗೆ ಎಲ್ಲರಿಗೆ ನಮಸ್ಕಾರ. ಗ್ರಾಮ ದೇವತೆ ದುರ್ಗಾದೇವಿ ಮಾತಾ ಹಾಗೂ ಚನ್ನಬಸವ ಸ್ವಾಮಿ ತಾತನ ಚರಣಕ್ಕೆ ನಮಸ್ಕಾರ ಮಾಡುವಂತ ಇವತ್ತು ಜಾತ್ರೆ ದಿವಸ ನಾವು ಈ ಕ್ಯಾಲೆಂಡರ್ವನ್ನು ಮಾಡಿಸಿದ್ದೀವಿ. ಇದನ್ನು ಇವತ್ತು ಬಿಡುಗಡೆ ಮಾಡ್ತಾ ಇದ್ದೀವಿ. ಎಲ್ಲರಿಗೆ ವಿನಂತಿ, ಈ ಕ್ಯಾಲೆಂಡರ್ ನಮ್ಮ ಹತ್ರ ಬಂದು ತಗೋಬೋದು. ಆಮೇಲೆ ಜಾತ್ರೆಯಲ್ಲಿ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ರಿ ಅಂತ ನನ್ನ ಭಾವನೆ.
ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಬೆಲ್ ಐಕನ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ನಿಮ್ಮ ಭೇಟಿ ಮುಂದಿನ ವರದಿಯೊಂದಿಗೆ. ನೋಡ್ತಾ ಇರಿ Kanasu news Gangavathi.